Hello friends welcome to SmileTalk Paramedical channel friends ನೀವು ನೋಡ್ತಾ ಇದ್ದೀರಿ ನಿಮ್ಮ ಸ್ಕ್ರೀನಲ್ಲಿ ಎನ್ ಎಚ್ ಎಮ್ ಅಡಿಯಲ್ಲಿ ಹಾಸನ ಜಿಲ್ಲೆಯ ಡಿ ಎಚ್ ಒ ಆಫೀಸ್ ವತಿಯಿಂದ Paramedical G N M nursing B S C nursing ಪ್ಯಾರಾಮೆಡಿಕಲಲ್ಲಿ D M L T ಮತ್ತು ಡಿ ಎಚ್ ಐ ವಿದ್ಯಾರ್ಥಿಗಳಿಗೆ ಹುದ್ದೆಗಳನ್ನು ಇಲ್ಲಿ ಕ್ರಿಯೇಟ್ ಮಾಡಲಾಗಿದೆ ಇಲ್ಲಿ ಒಟ್ಟು ಏಳು ನಮ್ಮ ಕ್ಲಿನಿಕ್ಗಳಲ್ಲಿ ಏನಪ್ಪ ಅಂದರೆ ಗುತ್ತಿಗೆ ಆಧಾರದ ಮೇಲೆ ಮತ್ತು ಎನ್ ಎಚ್ ಎಮ್ ಅಡಿಯಲ್ಲಿ ಈ ಒಂದು ಇಪ್ಪತ್ತೆಂಟು ಹುದ್ದೆಗಳನ್ನು ರೋಸ್ಟರ್ ಕಮ್ ಮೆರಿಟ್ ಆಧಾರದ ಮೇಲೆ ಇಪ್ಪತ್ತೆಂಟು ಹುದ್ದೆಗಳನ್ನು ಆರೋಗ್ಯ ರಾಷ್ಟ್ರೀಯ ಆರೋಗ್ಯ ಅಭಿಯಾನದಡಿಯಲ್ಲಿ ರೋಸ್ಟರ್ ಕಮ್ ಮೆರಿಟ್ ಆಧಾರದ ಮೇಲೆ ಆಯ್ಕೆ ಮಾಡಿಕೊಳ್ಳಲು ಹಾಸನ ಜಿಲ್ಲೆಯ ಡಿ ಎಚ್ ಒ ಆಫೀಸ್ ವತಿಯಿಂದ ಈ ಒಂದು ನೋಟಿಸನ್ನು ರಿಲೀಸ್ ಮಾಡಲಾಗಿದೆ ಇಲ್ಲಿ ನೋಡಿ ಅರ್ಜಿ ಸಲ್ಲಿಸಲಿಕ್ಕೆ ಆರಂಭ ದಿನಾಂಕ ಮುಂದಿನ ತಿಂಗಳು ಅಂದರೆ ನಾಳಿಂದ ಆ, ಮಾರ್ಚ್ ಒಂದರಿಂದ ಸ್ಟಾರ್ಟ್ ಆಗುತ್ತೆ ಇಪ್ಪತ್ತೈದರಿಂದ ಮತ್ತು ಮಾರ್ಚ್ ಹದಿನೈದಕ್ಕೆ ಕ್ಲೋಸ್ ಆಗುತ್ತೆ ಅದಾದ ಮೇಲೆ ಆನ್ಲೈನ್ ಅರ್ಜಿಗಳನ್ನು ಸಲ್ಲಿಸಲಿಕ್ಕೆ ಇದು ಆನ್ಲೈನ್ ಮುಖಾಂತರ ಸಲ್ಲಿಸಬೇಕು ಅಂತ ಹೇಳಿದ್ದಾರೆ ದಾಖಲಾತಿ ಪರಿಶೀಲನೆ ದಿನಾಂಕ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹತ್ತು ಗಂಟೆಗೆ ಇರುತ್ತೆ ಇದು ಆನ್ಲೈನ್ ಮುಖಾಂತರ ಸಲ್ಲಿಸಬೇಕು ಆಮೇಲೆ ಪ್ರತ್ಯೇಕ ಅಭ್ಯರ್ಥಿಗಳಿಗೆ ದಾಖಲಾತಿ ಪರಿಶೀಲನೆಗಾಗಿ ಯಾವುದೇ ಮಾಹಿತಿ ನೀಡಲಾಗುವುದಿಲ್ಲ ಅಂದರೆ ಇಂಡಿವಿಜುವಲ್ ಆಗಿ ನಿಮ್ಗೆ ಕಾಲ್ ಮಾಡಿ ಮೆಸೇಜ್ ಮಾಡೋದಿಲ್ಲ ನೀವು ಆ, ಏನಪ್ಪ ಅಂತಂದರೆ ಆಫೀಷಿಯಲ್ ವೆಬ್ಸೈಟನ್ನು ನೋಡ್ತಾ ಇರಬೇಕು ಅಥವಾ ದಾಖಲಾತಿ ಪರಿಶೀಲನೆಗೆ ಹಾಜರಾದ ಅಭ್ಯರ್ಥಿಗಳು ಗುತ್ತಿಗೆ ನೇಮಕಾತಿ ಪ್ರಕ್ರಿಯೆ ಪರಿಗಣಿಸಲಾಗುವುದಿಲ್ಲ ಅಂದ್ ಇನ್ ಕೇಸ್ ಆಫ್ ನೀವು ಅಪ್ಲಿಕೇಶನ್ ಹಾಕಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಹೋಗಲಿಲ್ಲ ಅಂತಂದರೆ ನಿಮ್ಮಗಳಿಗೆ ಕನ್ಸಿಡರ್ ಮಾಡೋದಿಲ್ಲ ಅಂತ ಸೊ ಇದು ರಿಯಲ್ ಇದೆ ಇಲ್ಲಿ ಸಹಿ ಕೂಡ ನೋಡ್ಬೋದು ನೀವು ಇದೊಂದು ರಿಯಲ್ ಆಗಿದೆ ಆಮೇಲೆ ಏನಂತಂದರೆ ಇದನ್ನು ಅಪ್ಲಿಕೇಶನ್ಸ್ ಆನ್ಲೈನ್ ಅಪ್ಲಿಕೇಶನ್ ನೀವು ಆನ್ಲೈನ್ ಮುಖಾಂತರ ಹಾಕಬೇಕು ಅದು ವೆಬ್ಸೈಟನ್ನು ಕೂಡ ನಿಮಗೆ ಮಾ ಡಿಸ್ಕ್ರಿಪ್ಷನ್ದಲ್ಲಿ ಲಿಂಕಲ್ಲಿ ಕೊಟ್ಟಿರ್ತೇನೆ ನೀವು ಹೋಗಿ ಕೂಡ ಏನು ಮಾಡ್ಬೋದು ಅಂದರೆ ಡಿಸ್ಕ್ರಿಪ್ಷನ್ ಕ್ಲಿಕ್ ಮಾಡ್ಕೊಂಡು ಅಪ್ಲಿಕೇಶನ್ ಹಾಕ್ಬೋದು ಬಟ್ ಇದು ಮಾರ್ಚ್ ಒಂದನೇ ತಾರೀಕಿಂದ ಆರಂಭವಾಗುತ್ತೆ ಸೊ ಇಲ್ಲಿ ಹುದ್ದೆಗಳ ವಿವರಗಳಿದ್ದಾವೆ ಎಷ್ಟು ಪೋಸ್ಟ್ ಇದ್ದಾವೆ ಕ್ವಾಲಿಫಿಕೇಷನ್ ಇದೆ ಒಂದೇದು ನೋಡ್ತಾ ಇದ್ದೀರಿ ಇಲ್ಲಿ ಎಮ್ ಬಿ ಬಿ ಎಸ್ ಆದ ಮೆಡಿಕಲ್ ಆಫೀಸರ್ಗೆ ಎಮ್ ಬಿ ಬಿ ಎಸ್ ಆದರೆ ಪ್ಲಸ್ ಇಂಪ್ಲ ಇಂಟರ್ನ್ಶಿಪ್ ಆಗಿರಬೇಕು ಇಂಟರ್ನ್ಶಿಪ್ ಕಂಪಲ್ಸರಿ ಆಗಿರಬೇಕು ಕೆ ಎನ್ ಸಿ ರಿಜಿಸ್ಟ್ರೇಷನ್ ಆಗಿರಬೇಕು ಅರವತ್ತು ವರ್ಷಕ್ಕಿಂತ ಕಡಿಮೆ ಇರಬೇಕು ಏಳು ಹುದ್ದೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ ಅದಾದ ನಂತರ ನೆಕ್ಸ್ಟ್ ಬಂದಿರುವಂಥದ್ದು ಜಿ ಎನ್ ಎಮ್ ನರ್ಸಿಂಗ್ ಮತ್ತು ಬಿ ಎಸ್ ನರ್ಸಿಂಗ್ ಅಭ್ಯರ್ಥಿಗಳಿಗೆ ಸೊ ಇಲ್ಲಿ ಬಿ ಎಸ್ ನರ್ಸಿಂಗ್ ಅಥವಾ post basic B S nursing ಅಥವಾ ಜಿ ಎನ್ ಎಮ್ ನರ್ಸಿಂಗ್ ಮೂರಲ್ಲಿ ಒಂದಾಗಿರಬೇಕು ಆಮೇಲೆ ನರ್ಸಿಂಗ್ ಕೌನ್ಸಿಲ್ ರಿಜಿಸ್ಟ್ರೇಷನ್ ಕೂಡ ಆಗಿರಬೇಕು ಕಂಪಲ್ಸರಿಯಾಗಿ ಅದಾದ ಮೇಲೆ ಇಲ್ಲಿ ಏನಪ್ಪ ಅಂದರೆ ಕಂಪ್ಯೂಟರ್ ಸರ್ಟಿಫಿಕೇಟನ್ನು ಕೂಡ ಹೊಂದಿರಬೇಕು ಓಕೆ ಹುದ್ದೆಗಳು ಎಷ್ಟಿದಾವಪ್ಪ ಅಂದರೆ ಏಳು ಹುದ್ದೆಗಳಿದಾವೆ ಇಲ್ಲಿ ಫಿಮೇಲ್ ಕ್ಯಾಂಡಿಡೇಟ್ಗಳಿಗೆ ಮಾತ್ರ ಅಂತ ಹೇಳ್ತಾರೆ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಏಳು ವರ್ಷ ಎಕ್ಸ್ಪೀರಿಯನ್ಸನ್ನು ಕೂಡ ಕೇಳಿದ್ದಾರೆ ಸೊ ಇಲ್ಲಿ ಏನು ಕೇಳಿದಾರೆ ಕೆಳಗಡೆ ಆ, ಮಹಿಳಾ ಅಭ್ಯರ್ಥಿಗಳಿಗೆ ಮಾತ್ರ ಈ ಒಂದು ಸ್ಟಾಫ್ ನರ್ಸ್ ಹುದ್ದೆ ಇದೆಯಲ್ಲ ಇದು ಮಹಿಳಾ ಅಭ್ಯರ್ಥಿಗಳಿಗೆ ಮಾತ್ರ ಅಂತ ಹೇಳಿದ್ದಾರೆ ಓಕೆ ನೆಕ್ಸ್ಟ್ ಇಲ್ಲಿ very important D M L T ವಿದ್ಯಾರ್ಥಿಗಳಿಗೆ laboratory technologist okay so laboratory technologist ಇಲ್ಲಿ ನೀವು ನೋಡ್ತಾ ಇದ್ದೀರಿ ಆ, ಮೂರು ಇಲ್ಲಿ ಲ್ಯಾಬ್ರೇಟರಿ ಡಿ ಎಮ್ ಎಲ್ ಟಿ ಆದವರಿಗೆ ಪಿ ಯು ಸಿ ಮೇಲೆ ಮೂರು ವರ್ಷ ಅಥವಾ ಎಸ್ ಎಸ್ ಎಲ್ ಸಿ ಮೇಲೆ ಮೂರು ವರ್ಷ ಮತ್ತು ಪಿ ಯು ಸಿ ಮೇಲೆ ಎರಡು ವರ್ಷ ಆಗಿರಬೇಕು. ಅದರ ಜೊತೆಗೆ ಕಂಪ್ಯೂಟರ್ ಸರ್ಟಿಫಿಕೇಟನ್ನು ಕೂಡ ಹೊಂದಿರಬೇಕು. ಜೊತೆಗೆ ಏನಪ್ಪ ಅಂತಂದರೆ ರಿಜಿಸ್ಟ್ರೇಷನ್ ನಿಮ್ಮ ಡಿಪ್ಲೊಮಾ ಸರ್ಟಿಫಿಕೇಟನ್ನು ಕೂಡ ಹೊಂದಿರಬೇಕು. ಅಂದರೆ ಈಗ ಈ ವರ್ಷ ಮುಗಿಸಿದವರು ನಮ್ಮ ರಿಸಲ್ಟ್ ಬಂದಿದೆ, ನಾವು ಟ್ರೈ ಮಾಡ್ಬೋದಾ ಅಂದರೆ, ಬಟ್ ಇವ್ರು ಕೇಳ್ತಾ ಇದ್ದಾರೆ ಡಿಪ್ಲೊಮಾ ಸರ್ಟಿಫಿಕೇಟ್ ಕೂಡ ಇವ್ರಿಗೆ ಬೇಕು ಅಂತ ಹೇಳಿದ್ದಾರೆ. ಜೊತೆಗೆ ಇಲ್ಲಿ ನೋಡಿ, ಎಕ್ಸ್ಪೀರಿಯನ್ಸ್ ಅಂತ ಕೇಳಿಲ್ಲ ಇಲ್ಲಿ, ಬಟ್ ಏಳು ಏಳು ಏನದಾವೆ ಇಲ್ಲಿ ಪೋಸ್ಟ್ಗಳು ಇರುವಂಥದ್ದು. ಹಾಂ ಎಸ್, ಇಲ್ಲಿ ಸರ್ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಎಕ್ಸ್ಪೀರಿಯನ್ಸನ್ನು ಕೂಡ ಕೇಳಿದ್ದಾರೆ. ಎರಡು ವರ್ಷದ ಎಕ್ಸ್ಪೀರಿಯನ್ಸ್ ಅಂದರೆ D M L T complete ಆಗಿ ಸೊ ಎರಡು ವರ್ಷದ ಎಕ್ಸ್ಪೀರಿಯನ್ಸನ್ನು ಹೊಂದಿರಬೇಕು. ಅದಾದಮೇಲೆ ಡಿ ಎಚ್ ಐ ಅಭ್ಯರ್ಥಿಗಳಿಗೆ, so D H I junior health assistant health ಇನ್ಸ್ಪೆಕ್ಟರ್ಗಳಿಗೆ S S L C ಮೇಲೆ ಅಥವಾ ಪಿ ಯು ಸಿ ಮೇಲೆ ಡಿ ಎಚ್ ಐ ಕೋರ್ಸ್ಗಳನ್ನು ಕಂಪ್ಲೀಟ್ ಮಾಡಿರಬೇಕು, ಹೌದಾ? ಅದಾದಮೇಲೆ ಏನಪ್ಪ ಅಂದರೆ ಏಳು ಹುದ್ದೆಗಳು ಇದ್ದಾವೆ ಇಲ್ಲಿ ಕೂಡ. ಆಮೇಲೆ ಕಂಪ್ಯೂಟರ್ ಸರ್ಟಿಫಿಕೇಟನ್ನು ಹೊಂದಿರಬೇಕು, ಓಕೆ. ಆಮೇಲೆ ಡಿಪ್ಲೊಮಾ ಸರ್ಟಿಫಿಕೇಟ್ ಹೊಂದಿರಬೇಕು, ಓಕೆ. ಸೊ ಇಲ್ಲಿ ಎಕ್ಸ್ಪೀರಿಯನ್ಸನ್ನು ಮೆನ್ಷನ್ ಮಾಡಿಲ್ಲ, ಓಕೆ. ಸೊ ಇಲ್ಲಿ ಏಜ್ ಇದೆ ಅಷ್ಟೇ, ನಲವತ್ತು ವರ್ಷ ಮೀರಿರಬಾರ್ದು ಅಂತೇಳಿ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಎಕ್ಸ್ಪೀರಿಯನ್ಸನ್ನು ಇಲ್ಲಿ ಕನ್ಸಿಡರ್ ಮಾಡಿಲ್ಲ, ಬಟ್ ಟ್ರೈ ಮಾಡ್ಬೋದು. ಎಕ್ಸ್ಪೀರಿಯನ್ಸ್ ಇಲ್ಲ ಅಂದರೂ ಕೂಡ ಡಿ ಎಚ್ ಐ ವಿದ್ಯಾರ್ಥಿಗಳಿಗೆ ಏಳು ಪೋಸ್ಟ್ಗಳು ಇರುವಂಥದ್ದು. ಎಸ್, ಎಕ್ಸ್ಪೀರಿಯನ್ಸ್ ಅಂತೂ ಇಲ್ಲಿ ಕಾಣಿಸ್ತಾ ಇಲ್ಲ. ನೆಕ್ಸ್ಟ್ ಏನಂದರೆ ಸೂಚನೆಗಳು ಏನಂದರೆ ನೀವು ಆನ್ಲೈನ್ ಅಪ್ಲಿಕೇಶನ್ ಎಲ್ಲ ಹಾಕಬೇಕು. ಇಲ್ಲಿ ವೆಬ್ಸೈಟ್ ಇದೆ ನೋಡಿರಿ, H T T P Hassan dot N I C ಇಲ್ಲಿ ಹೋಗಬೇಕು ಅಂತ ಹೇಳಿದ್ದಾರೆ. ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ನೀವು ಹೋಗಿ ನೋಡ್ಬೋದು. ಈ ಲಿಂಕನ್ನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ, ಹೋಗಿ ನೀವು ನೋಡ್ಬೋದು. ಮತ್ತು ನಾ ಅಪ್ಲಿಕೇಶನ್ ಓಪನ್ ಆದಮೇಲೂ ಕೂಡ ನಿಮಗೆ ಮಾಹಿತಿನ ಕೊಡ್ತೇನೆ, ಓಕೆ. ಇದು ಮಾರ್ಚ್ ಒಂದನೇ ತಾರೀಕಿಂದ ಆರಂಭವಾಗುತ್ತೆ, ಓಕೆ. ವಿದ್ಯಾರ್ಥಿ ಅನುಗುಣವಾಗಿ ನೀವು ಎಲ್ಲ ಪ್ರಮಾಣ ಪತ್ರಗಳು, ಡಿಪ್ಲೊಮಾ, ಡಿಗ್ರಿ ಸರ್ಟಿಫಿಕೇಟು ಎಲ್ಲನೂ ಕೂಡ ರೆಡಿ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಅಗತ್ಯ ಇರುವಂಥ ದಾಖಲಾತಿಗಳನ್ನು ನೀವು ರೆಡಿ ಮಾಡ್ಕೋಬೇಕು. K N C registration, diploma certificate registration ಎಲ್ಲ ಆಗಿರಬೇಕು. ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟನ್ನು ಕೂಡ ಹೊಂದಿರಬೇಕು. ಮತ್ತು ಎಕ್ಸ್ಪೀರಿಯನ್ಸನ್ನು ಎನ್ ಎಚ್ ಎಮ್ಮಲ್ಲಿ ಗೈಡ್ಲೈನ್ಸ್ ಪ್ರಕಾರ ಇದ್ದರೆ ತುಂಬ ಒಳ್ಳೇದಂತ ಹೇಳ್ತಾ ಇದ್ದಾರೆ. ಅನುಭವಗಳನ್ನು ಕೂಡ ಕೇಳ್ತೀವಿ. ಮತ್ತು ರಾಷ್ಟ್ರೀಯ ಅಭಿಯಾನದಲ್ಲಿ ಇದ್ದರೆ ಅದಕ್ಕೆ ಅಡ್ವಾಂಟೇಜಸ್ ಕೂಡ ಜಾಸ್ತಿ ಇದೆ. ಇಲ್ಲಿ ಕಂಪ್ಯೂಟರ್ ಲಿಟ್ರಸಿ ಕೂಡ ಕೇಳ್ತಾ ಇದ್ದಾರೆ. ಅಂದರೆ ಸಾಕ್ಷರತಾ, ಕಂಪ್ಯೂಟರ್ ಸಾಕ್ಷರತೆಯನ್ನು ಸರ್ಟಿಫಿಕೇಟನ್ನು ಹೊಂದಿರಬೇಕು. ವೆರಿಫಿಕೇಷನ್ ಬೆ ಎಲ್ಲಿಪ್ಪ ಅಂತಂದರೆ ಇದು ನೀವು ನೋಡ್ತಾ ಇದ್ದೀರಿ, district and health and family welfare ಈ ಭಾಗದಲ್ಲಿ, ಓಕೆ. ಸಲಗೆ ಸಲಗಾಮಿ ರೋಡ್ ಹಾಸನ, ಇಲ್ಲಿ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಹೋಗಬೇಕು. ಅದಾದಮೇಲೆ ರಿಸರ್ವೇಷನ್ನು ಈ ಕನ್ನಡ ಮೀಡಿಯಮು, ರೂರಲ್ಲು, ಆಮೇಲೆ ಎಸ್ ಸಿ ಎಸ್ ಟಿ ಹೈದರಾಬಾದ್ ಕರ್ನಾಟಕ ಎಲ್ಲನೂ ಕೂಡ ನಾವಿಲ್ಲಿ ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ನೋಡಿ, ಹುದ್ದೆಗಳ ವರ್ಗೀಕರಣ ಯಾವ ರೀತಿ ಕೊಟ್ಟಿದ್ದಾರೆ. ಓಕೆ, ಸೊ ಹುದ್ದೆಗಳ ವರ್ಗೀಕರಣ ಕೂಡ ಕೊಟ್ಟಿದ್ದಾರೆ, ಇದನ್ನು ಕೂಡ ನೋಡ್ಕೊಳ್ಬೋದು. ಕೋರ್ಸ್ ತಕ್ಕಂತೆ ಹುದ್ದೆಗಳ ವರ್ಗೀಕರಣ ಕೊಟ್ಟಿದ್ದಾರೆ, ಅಂದರೆ ಜಾಬಿಗೆ ತಕ್ಕಂತೆ ಹುದ್ದೆಗಳ ವರ್ಗೀಕರಣ ಕೊಟ್ಟಿದ್ದಾರೆ. ಇದು ಒಟ್ಟು ಏನಪ್ಪ ಅಂದರೆ ಡಿ ಎಚ್ ಒ ಆಫೀಸ್ ಏನೋ ಒಂದು ಇದನ್ನು ಕರೆದಿದ್ದಾರೆ, ಜಾಬನ್ನು ಕರೆದಿದ್ದಾರೆ ಎನ್ ಎಚ್ ಎಮ್ ಅಡಿಯಲ್ಲಿ. ಸೊ ಅದರದ್ದು ಒಂದು ಮಾರ್ಚಿಂದ, ಓಕೆ, ಒಂದು ಮಾರ್ಚಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೈದು ಸ್ಟಾರ್ಟ್ ಆಗುತ್ತೆ ಮತ್ತು ಹದಿನೈದು ಮಾರ್ಚಿಗೆ ಕ್ಲೋಸ್ ಆಗುತ್ತೆ. ಯಾರೆಲ್ಲ ಅಭ್ಯರ್ಥಿಗಳು ಈಗ ಕೋರ್ಸ್ ಕಂಪ್ಲೀಟ್ ಮಾಡಿ ಇಂಥ ಜಾಬ್ಗಳಿಗೆ ಟ್ರೈ ಮಾಡ್ತಾಯಿದ್ದಾರೆ, ಅವ್ರು ಹಾಸನ ಜಿಲ್ಲೆಗೆ ಹೋಗಿ ಜಾಬ್ ಮಾಡಬೇಕಂದ್ರೆ ಎನ್ ಎಚ್ ಎಮ್ ಅಡಿಯಲ್ಲಿ ನೀವು ಟ್ರೈ ಮಾಡ್ಬೋದು. ಹೋಪ್ ಇದು ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ.